ಫಸ್ಟ್ ಈಗ ಯಾರಂದ್ರೆ ಪರ್ಸು ಕೊಲ್ಲೂರ್ ಅವ್ರ ಧ್ವನಿ ತಗೊಂಡು ಬಂದ್ಬಿಡ್ಲಿ ಈಗ ಫಸ್ಟ್. ಓಕೆ, ಪರ್ಸು ಕೊಲ್ಲೂರ್ ಅವ್ರ ಧ್ವನಿ ತಗೊಂಡು ಬರೋಣ. ಎಷ್ಟು ಬಂದಿದ್ದೀರಿ ಪರ್ಸು ಕೊಲ್ಲೂರ್ ಅವ್ರ ಅಭಿಮಾನಿಗಳು? ಹಾ, ಈಗ ಬರ್ಲಿ ಪಕ್ಕ. ಈಗ ತಗೊಂಡು ಬರ್ಬೇಕು ಗೊತ್ತು. ಶುರು ಮಾಡು. ಪರ್ಸು ಕೊಲ್ಲೂರನ್ನ ವೇದಿಕೆಗೆ ಕರ್ಕೊಂಡು ಬಂದ್ರೆ ಹೆಂಗಾಗಿತ್ತು ಅಂತ ಆಗಿದ್ದಾಗಲ್ಲ ಅಂತ. ಹಾ, ಸುಮ್ಮನೆ ಇರ್ಬೇಕು, ಯಾರು ಮಾತಾಡ್ಬೇಡ್ರಿ. ಓ ಸುಮ್ಮರು ಸುಮ್ಮರು, ಕರೆಕ್ಟ್ ಆಯ್ತು ಮ್ಯಾಗ ಬಾ.
ಎಲ್ಲರಿಗೂ ನಮಸ್ಕಾರ. ಏನಪ್ಪಾ ಅಂತಂದ್ರೆ,
ಏ ಸಮಾಜ
ಗೋಪಾಲ್ ಹೋಗಾರ್ ಸರ್ ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡ್ ಬಂದ ಒಂದು ಒಳ್ಳೆ ವೇದಿಕೆ ಕೊಟ್ಟ ಎಲ್ಲರಿಗೂ ಬೆಳೆಸುವಂತ ಒಂದು
ಏ ಸೂಪರ್, ಬರ್ಲಿ ಜೋರಾಗಿ ಚಪ್ಪಾಳೆಗಳು. ಏ, ನಿಜವಾಗ್ಲು.
ಗೋಪಾಲ್ ಹೋಗಾರ್ ಸರ್.
ಈಗ ನಮ್ಮ ವರ್ತಮಾನ ಮಾಂದ್ರಿ ಅವ್ರ ಧ್ವನಿ ಬಹಳ ತುಂಬಾ ಸೊಗಸಾಗಿ ವರ್ತಮಾನ ಮಾಂದ್ರಿ. ಯಾಕಂದ್ರ ಈ ಭಾಗದೊಳಗೆ ದೊಡ್ಡ ಜಾನಪದ ಲೋಕದೊಳಗೆ ದೊಡ್ಡ ಹೆಸರು ಮಾಡಿರ್ತಕ್ಕಂಥವ್ರು, ಎಷ್ಟೋ ಮಂದಿ ಕಲಾವಿದರಿಗೆ ಸ್ಫೂರ್ತಿಯಾಗಿರ್ತಕ್ಕಂಥವ್ರು, ನಮ್ಮ ಮಾತಿನ ಗೆಳೆಯ ಖ್ಯಾತಿಯ ವರ್ತಮಾನ ಮಾಂದ್ರಿ ಅಣ್ಣವರ ಧ್ವನಿ ಬರ್ಲಿ.
ನಮ್ಮ ಉತ್ತರ ಕರ್ನಾಟಕದ ಜಾನಪದ ಅಭಿಮಾನಿಗಳ ಬಗ್ಗೆ ಹೇಳ್ಬೇಕಂದ್ರ, ಯಾವಾಗ ಯಾರನ್ನ ಬೆಳೆಸ್ತಿರೋ, ಯಾವಾಗ ಯಾರನ್ನ ಕೆಳಗಿಳಿಸ್ತಿರೋ, ಎಲ್ಲಾರನು ಹಿಡ್ಕೊಂಡು ಬಂದ ಇಡೀ ಉತ್ತರ ಕರ್ನಾಟಕ ತುಂಬಾ ಎಲ್ಲಾರನ್ನೂ ಪರಿಚಯ ಮಾಡಿಸ್ತಕ್ಕಂಥದ್ದೊಂದು ಕಲಾ.